ಅಬ್ಬಾಸ್ ಅಲಿ ಅಪ್ಪಾಜಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದರೆ ಅವರ ಮಾತೇ ಮಾರ್ಗದರ್ಶನ, ಅವರ ನಡೆಯೇ ನಮಗೆ, ನಾವು ಅವರ ನಡೆಯನ್ನು, ಅವರ ನುಡಿಯನ್ನು, ಅವರ ಬದುಕನ್ನು ನಮ್ಮ ಜೀವನದಲ್ಲಿ ಕೂಡ ನಾವೆಲ್ಲರೂ ಕೂತಿದ್ದೇವೆ. ಇಲ್ಲಿ ಈ ಅಲಾವಿ ಪರಂಪರೆಯ ಸೇವಾ ಶರಣರಿದ್ದೇವೆ. ಅವರ ನಡೆ, ಅವರ ನುಡಿ, ಅವರ ಬದುಕನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕು. ಅವರ ನುಡಿಗಳನ್ನು ಕೇಳ್ರಿ, ಅವರ ನಡೆಯನ್ನು ನೋಡ್ರಿ, ಅವರ ಬದುಕನ್ನು ನೋಡ್ರಿ. ಅಂತಹ ಬದುಕನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಮಾತ್ರ ಈ ಪರಂಪರೆಯಲ್ಲಿ ನಡೀತಕ್ಕಂಥ ಎಲ್ಲ ಶರಣರಿಗೂ ಅವರದ್ದೇ ಆದ ಗೌರವ ಭಾವಗಳನ್ನು ಗಳಿಸಿಕೊಳ್ಳಬಹುದು ಸಮಾಜದಲ್ಲಿ. ಅದಕ್ಕೆ ಅವರ ಮಾತುಗಳನ್ನು ಬರೀ ಕೇಳಿದ್ದಷ್ಟೇ ಅಲ್ಲ, ಆ ರೀತಿಯಾಗಿ ನಡೆಯಿರಿ ಅಂತ ಕೇಳ್ಕೊಳ್ತಾ ಮುಂದಿನ
ಈಗ ಆಶೀರ್ವಚನ ಮಾಡಿದಂಥ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಮುಂದಿನದಾಗಿ ರಂಗಪ್ಪಾಚಾರ್ಯ ಸಿರವಾರ ತಾಲೂಕು ಅಲಾವಿ ಸಂಘದ ಅಧ್ಯಕ್ಷರು ಇವರು ಕೂಡ ಆಶೀರ್ವಚನ ಮಾಡಬೇಕು.
सबको मेरा ಸಲಾಮ್. ವೇದಿಕೆ ಮೇಲೆ ಆಸೀನರಾದಂತಹ ನನ್ನೆಲ್ಲ ಗುರುಗಳಿಗೆ ಅವರ ಪಾದಕಮಲಗಳಿಗೆ ವಂದಿಸುತ್ತಾ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತುಕೊಂಡಂತಹ ನನ್ನ ಸೇವಾ ಶರಣರ ಪಾದಕಮಲಗಳನ್ನು ನಮಸ್ಕರಿಸುತ್ತಾ ಈ ವೇದಿಕೆ ಮೇಲೆ ನನಗೊಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕಂಪ್ಲಿ ತಾಲೂಕಿನ ಅಧ್ಯಕ್ಷರು ಮತ್ತು ಈ ಒಂದು ಅಲಾವಿ ಸಮಿತಿಯ ಎಲ್ಲ ಸದಸ್ಯರಿಗೆ ವಂದಿಸುತ್ತಾ ಒಂದೆರಡು ಮಾತುಗಳನ್ನು ನಾನು ಹೇಳ್ತಿದ್ದೇನೆ. ಇಲ್ಲಿ ಈ ವೇದಿಕೆ ಮೇಲೆ ಮಾತಾಡಬೇಕಾದ್ರೆ ಸ್ವಲ್ಪ ನಾನು ಭಯ ಆಗ್ತಾ ಇದೆ. ಯಾಕಂದ್ರೆ ಸಣ್ಣ ಸಣ್ಣವರು ದೊಡ್ಡ ದೊಡ್ಡ ತಾತರು ಇಲ್ಲೆಲ್ಲ ಆಸೀನರಾಗಿದ್ದಾರೆ. ಈಗಾಗಲೇ ನಮ್ಮ ಭಾಗದ ನಡೆದಾಡುವ ದೇವರಂತೆ ಪ್ರಖ್ಯಾತಿಯಾದಂತಹ ಡಾಕ್ಟರ್ ಗಫೂರ್ ಸಾಬ್ ತಾತ್ನವರು ಅಲಾಯಿ ಹಬ್ಬದ ಬಗ್ಗೆ ಸವಿಸ್ತಾರವಾಗಿ ಹೇಳಿದರು. ಅವ್ರ ಮಾತು ಸತ್ಯ. ಈ ಒಂದು ಸಂಘಟನೆ ಕಂಪನಿಗೆ ಸೀಮಿತ ಆಗಬಾರ್ದು. ಈ ಒಂದು ಸಂಘಟನೆ ನಮ್ಮ ರಾಜ್ಯ ಮಟ್ಟದಲ್ಲಿ ಸಂಘಟಿಸಿ ಈ ಒಂದು ಕೆಲಸ ಮಾಡೋರಿಗೆ ನಾವು ಪ್ರೋತ್ಸಾಹ ಕೊಟ್ಟು ಅವ್ರ ಜೊತೆ ನಾವು ಜೊತೆಯಾಗಿ ಹೆಜ್ಜೆ ಇಡೋಣ. ಈಗಾಗಲೇ ಬಹಳಷ್ಟು ಊರುಗಳಲ್ಲಿ ಮೊಹರಂ ಹಬ್ಬ ಬಂದಾಗಿದೆ. ಈ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ಹಳ್ಳಿಗಳಲ್ಲಿ ಮೊಹರಂ ಬಂದಾಗಿದೆ ಎಂಬ ಬಗ್ಗೆ ನಮ್ಮ ಶರಣರಾದಂಥ ಹುಸೇನ್ ಬಾಷಾ ಸಾಹೇಬರು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮೆಮೊ ಕೊಟ್ಟರು. ಅವ್ರು ಹೇಳುವಂಥ ಒಂದೇ ಮಾತು, ಈ ವರ್ಷ ಆಗಲ್ಲ, ಮುಂದೆ ನೋಡೋಣ. ಈ ಥರ ನಾವು ಹತ್ತಾರು ಜನ ಹೋದರೆ ಈ ಕೆಲಸ ಆಗಲ್ಲ. ನನ್ನ ಅನಿಸಿಕೆ, ಈ ಕೆಲಸ ಏನಾಗಲ್ಲ, ನಾವು ಬಂದೆ ಅಂತ ಆಗಲ್ಲ. ಮೊಹರಂ ಯಾಕೆ ಬಂದಾಯ್ತು? ಅಲ್ಲೇನನ್ನ ಜಗಳ ಇತ್ತ? ಯಾರ ಜಗಳ ಇತ್ತಲ್ಲಿ? ಮಸೀದಿ ಡೆವಲಪ್ಮೆಂಟ್ ಮಾಡಕ್ಕೆ ಜಗಳ ಇತ್ತ? ಏನಾದ್ರು ಹೊಸ ಒಂದು ಪಂಜೆ ಮಾಡಕ್ಕೆ ಜಗಳ ಇತ್ತ? ಯಾವುದಿಲ್ಲ. ಇದು ವೈಯಕ್ತಿಕ ಜಗಳ, ನಮ್ಮ ನಮ್ಮ ಜಗಳ ಇದು. ಈ ಕಾಲಕ್ಕೆ ನೀರು ಬಂದಾವ, ನಮ್ಮ ಊರಾಗ 15 ದಿನ ಜಗಳ ಆಗ್ತದೆ ಸರ್. ಕಾಲಿ ನೀರು ಈ ಜಗಳ ಆಗುತ್ತಾ? ಆ ಜಗಳ ತರದು ಮೂರ ಮೇಲೆ ಹಾಕ್ಬಿಡು. ಅದು ಬಿಟ್ಟರೆ ರಾಜಕೀಯ ಜಗಳ, ನಾವು ಪಕ್ಷದವನು ನೀವೊಂದು ಪಕ್ಷದವನು, ಅವತ್ತು ಅವನು ಹಂಗಂದ ಹಿಂಗಂದ, ಈ ಥರ ಜಗಳಾಗಿ ಮೊಹರಂ ಬಂದಾಗಿ ನಮ್ಮ ಶರಣರು ಪೆಟ್ಟಿಗೆಯಲ್ಲಿ ಕೂತ್ಬಿಟ್ಟಾರೆ. ಅವರು ಹೊರಗೆ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕಾದ್ರೆ ಎಲ್ಲ ಊರುಗಳಲ್ಲಿ ಈ ಮೊಹರಂ ಹಬ್ಬ ಆಚರಣೆ ಆಗ್ಬೇಕು. ನಾವು ಹತ್ತಾರು ಮಂದಿ ಹೋದರೂ ಈ ಕೆಲಸ ಆಗಲ್ಲ. ಆ ಶಕ್ತಿ ಇರೋದು ನಮ್ಮ ಶರಣರ ವೇದಿಕೆ ಮೇಲೆ ಇದ್ದಂಥ ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಬೇಕಂತೀನಿ. ಈ ಕೆಲಸ ಆಗ್ಬೇಕಾದ್ರೆ ನಾವೊಂದು ಅನುಭವದ ಮಾತು ಹೇಳ್ತಿದ್ದೀನಿ. ನಮ್ಮೂರಾಗ ಅಲಾಯಪ್ಪ ಚಾಲು ಐತಿ, ಅಲಾಯಿ ಬಂದೈತಿ. ನಮ್ಮಲ್ಲಿ ಸಬ್ ಇನ್ಸ್ಪೆಕ್ಟರ್ ಅವರು ಹೇಳಿದರು, ಇಲ್ಲಿ ದೇವರು ಪ್ರತಿಷ್ಠಾಪನೆ ಮಾಡಬೇಕು ವಿನ ಮೆರವಣಿಗೆ ಮಾಡಕ್ಕೆ ನನ್ನ ಪರ್ಮಿಷನ್ ಇಲ್ಲ ಅಂತ ಹೇಳಿದರು. ಆಗ ನಾವೆಲ್ಲರೂ ಏನು ಮಾಡ್ಬೇಕಪ್ಪ ಅಂತ ಕುಂತಾಗ ನಮ್ಮ ಪಕ್ಕದ ಒಬ್ಬರು ಶಾಸಕರಿದ್ದರು, ಅವರಲ್ಲಿ ಹೋಗೋಣ ಅಂತ ನಾವು ಕೆಲವು ಸ್ನೇಹಿತರು ತಯಾರಾದಾಗ ಅವರು ನಾನೇ ನಿಮ್ಮ ಊರ ಮೇಲೆ ರಿಕ್ಷಾ ಹೊಂಟೀನಿ, ನೀವು ಅಲ್ಲೇ ಇರ್ರಿ, ನಾ ಬರ್ತಂದ್ರು. ಬಂದವರು ಅವ್ರಿಗೆ ನಾವು ವಿಷಯ ಹೇಳಿದ್ವಿ. ಹೇಳಿದ ಮೇಲೆ ಒಂದು ತಾಸು ಟೈಮ್ ತಗೊಂಡ್ರು ಸರ್, ಒಂದೇ ತಾಸು, ಒಂದು ತಾಸು ಟೈಮ್ ತಗೊಂಡು ಅವ್ರನ್ನ ಸಿರ್ವಾ ದಾಟಿದ ತಕ್ಷಣ ಜಿಲ್ಲಾಧಿಕಾರಿಗಳು ಮಾತಾಡಿದರು. ಸಿರ್ವಾರಂಥ ಪಟ್ಟಣದಲ್ಲಿ ದೊಡ್ಡ ಮೊಹರಂ ಆಗುತ್ತಾ, ಅಲ್ಲಿ ಮೊಹರಂ ಬಂದ್ ಮಾಡೋದು ಬೇಡ, ಅಲಾಯಿ ಆಡ್ಬೇಕಲ್ಲಿ, ಅಲಾಯಿನೂ ಬಂದಾಗ್ಯದ, ಅದಕ್ಕೆ ನೀವು ಮೌಖಿಕವಾಗಿ ಒಪ್ಪಿಗೆ ಕೊಡ್ರಿ ಅಂದಾಗ ಜಿಲ್ಲಾಧಿಕಾರಿಗಳು ಆಗ ಮೌಖಿಕವಾಗಿ ಒಪ್ಪಿಗೆ ಕೊಟ್ಟರು, ರೈಟಿಂಗ್ನಾಗ ಕೊಡಲಿಲ್ಲ. ಆಗ ಹತ್ತಾರು ವರ್ಷದ ಹಿಂದೆ ಬಂದಾದಂಥ ಅಲಾವಿ ನಮ್ಮೂರಲ್ಲಿ ಅಲಾಯಿ ಆಯ್ತು, ಮೆರವಣಿಗೆ ಆಯ್ತು. ಆದರೆ ಕಾರಣದಿಂದ ಕತ್ತಲರಾತ್ರಿಯಿಂದ ಅಲಾಯಿ ಕುಣಿತ ಬಂದಾಯ್ತು. ಅದು ಯಾಕೆ ಬಂದಾಯ್ತು ಅಂತ ಈ ವೇದಿಕೆ ಮೇಲೆ ನಾನು ಹೇಳೋದಿಲ್ಲ. ಸಮಸ್ಯೆ ಹತ್ತಾರು ವರ್ಷದಲ್ಲಿ ಈಗ ಈ ಕೆಲಸ ಆಗ್ಬೇಕಾದ್ರೆ ನಮ್ಮ ಎಲ್ಲ ಶರಣರು ನಮ್ಮ ನಮ್ಮ ಶಾಸಕರಿಗೆ ಒತ್ತಡ ಹಾಕಿದ್ರೆ ಮಾತ್ರ, ಶಾಸಕರು ಜಿಲ್ಲಾಧಿಕಾರಿಗಳ ಮುಂದೆ ಕುಂತು ಈ ಊರಲ್ಲಿ ಹಬ್ಬ ಪ್ರಾರಂಭ ಆಗ್ಬೇಕಂತ ಒತ್ತಡ ಹಾಕಿದ್ರೆ ಮಾತ್ರ ಚಾಲನೆ. ನನ್ನಂತ 10 ಜನ ಹೋದ್ರೆ ಜಿಲ್ಲಾಧಿಕಾರಿಗಳು ಅರ್ಜಿ ಕೊಡ್ತೀವಿ, ತಗೊಂತಾರ, ದೂರ್ತಾರ ಅಷ್ಟೇ. ಆ ಕೆಲಸ ಆಗ್ಬೇಕಾದ್ರೆ ಗುರುಗಳು ತಾವೆಲ್ಲರೂ ದಯಮಾಡಿ ನಮ್ಮ ನಮ್ಮ ಜಿಲ್ಲೆಯ ನಮ್ಮ ನಮ್ಮ ತಾಲೂಕಿನಲ್ಲಿ ಎಷ್ಟು ಊರುಗಳಲ್ಲಿ ಹಬ್ಬ ಬಂದಾಗ, ಉದಾಹರಣೆಗೆ ನಮ್ಮ ಸಿರ್ವಾ ತಾಲೂಕಲ್ಲಿ 3 ಊರಾಗ ಹಬ್ಬ ಬಂದೈತಿ, ಕಡದಿನ್ನಿ, ಬೊಮ್ಮನಾಳ್, ಲಾಗ. ಅದು ಯಾಕೆ ಬಂದಾಯ್ತು? ಆ 4 ಹಿರಿಯರು ಬಂದು ಕುಂತ್ರೆ ಅಲ್ಲಿ ಸಮಸ್ಯೆ ಬಗೆಹರಿಸ್ಬೋದು. ಒಂದು ಸರ್ತಿ ಅಲ್ಲ, 2 ಸರ್ತಿ ಅಲ್ಲ, ದೊಡ್ಡವರೆಲ್ಲ ಬಂದು ಕುಂತು ಜಗಳಾಡ್ದವ್ರಿಗೆ ಕರೆಸಿ ಯಾರು ಜಗಳ ಆಡ್ತಾರಪ್ಪ ಈ ಊರಾಗ ಹಬ್ಬ ಬಂದ್ ಮಾಡೋದು ಬೇಡ ಅಂತ ನೀವು ಹೇಳಿದ್ರೆ ಬರೋಬ್ಬರಿ ಆ ಜನ ಕೇಳ್ತಾರೆ. ಅವಾಗ ಎಲ್ಲರೂ ಸೇರಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಈ ಹಬ್ಬನ ಒಬ್ಬ ಶಾಸಕರಿಂದ ಮಾತ್ರ ಹೇಳಿಸಿದ್ರೆ ಮಾತ್ರ ಪ್ರಾರಂಭ ಆಗ್ತದೆ. ನಾವು 10 ಜನ ಹೇಳಿದ್ರೆ ಆಗಂಗಿಲ್ಲ. ಆ ಶಾಸಕರಿಗೆ ಒತ್ತಡ ಹಾಕೋ ಕೆಲಸ ತಮ್ಮದು.
ತಾವು ಹೇಳಿದ ಕೆಲಸ ಆಗ್ತಾ ನಮ್ಮ ಶರಣರು ಏನು ಪೆಟ್ಟಿಗೆಯಾಗಿ ಏನು ಕೂತಾರ ಅವ್ರು ಹೊರಗೆ ಬರ್ಬೇಕು. ಅವ್ರು ಹೊರಗೆ ಬಂದರೆ ಊರು ಸಮೀಕ್ಷೆ ಆಗಿರುತ್ತಾ, ಮಳೆ ಬೆಳೆ ಎಲ್ಲ ಚೆನ್ನಾಗಿರುತ್ತಾ, ನಾವು ನೀವು ನಮ್ಮ ಎಲ್ಲ ಸಹೋದರರು ಚೆನ್ನಾಗಿರ್ತಾರೆ. ಇವತ್ತು ಈ ಒಂದು ಕಾರ್ಯಕ್ರಮ ನೋಡಿದರೆ ನನಗೆ ಭಾಳ ಸಂತೋಷ ಆಗ್ತದೆ. ನಾನು ಬೇರೆ ಬೇರೆ ರಾಜಕೀಯ ಫಂಕ್ಷನ್ನಲ್ಲಿ ಹೋಗಿರ್ಬೋದು, ಮತ್ತೊಂದು ಮತ್ತೊಂದು ಹೋಗಿರ್ಬೋದು, ಆದರೆ ಇಲ್ಲಿ ಕಂಪನಿಯ ಅಧ್ಯಕ್ಷರಾದ ಖಾಜಾ ಮೊಹಿಯುದ್ದೀನ್ ಅವರು ಒಂದು ದೊಡ್ಡ ಕೆಲಸ ಮಾಡಿಬಿಟ್ರು. ಅವ್ರಿಗೆ ನಾವು ನಮ್ಮ ಹಸೆ ಹುಸೇನ್ ಶರಣರಿಗೆ ಪ್ರಾರ್ಥಿಸಿ ಅವರಿಗೆ ಸ್ವರ್ಗ ಸಿಗಂತ ನಾನು ಬೇಡ್ಕೊಂತೀನಿ. ಯಾಕಂದ್ರೆ ಇಷ್ಟು ಸೇವಾ ಶರಣರನ್ನ ಇಲ್ಲಿ ಕೂಡಿ ಹಾಕಿದ್ರು ಅವರು. ನಾವು ಒಂದು ಮಸೀದಿಗೆ ಹೋದ್ರೆ 4 ಮಂದಿ ಸಿಗ್ಬೋದು, ಕುದುರೆಕಾರರು 10 ಮಂದಿ ಸಿಗ್ಬೋದು, ನಮಸ್ಕಾರ ಮಾಡ್ಬೋದು. ಆದರೆ ಇವತ್ತು ಇಷ್ಟೊಂದು ಜನ ಇಲ್ಲಿ ಒಂದೇ ವೇದಿಕೆಯಲ್ಲಿ ಇಷ್ಟೊಂದು ಜನ ಸೇರ್ಸ್ಯಾರ. ಆ ದೇವರು ಖಾಜಾ ಮೊಹಿಯುದ್ದೀನ್ ಅವರಿಗೆ ಇನ್ನೂ ಒಳ್ಳೆಯ ಶಕ್ತಿ ಕೊಳ್ಳಿ ಅಂತ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸೋದು ಬೇಡ. ಈ ಕಾರ್ಯಕ್ರಮ ನಾವು ರಾಜ್ಯಾದ್ಯಂತ ಸಂಘಟನೆ ಮಾಡೋಣ. ನಮ್ಮ ರಾಜ್ಯದ 31 ಜಿಲ್ಲೆಯಲ್ಲಿ ಒಂದು ಜಿಲ್ಲೆಗೆ 5 ಜೀಪ್ ತಂದರೆ 155 ಜೀಪ್ ತರ್ತೀವಿ, 2325 ಜನ ನಾವು ಸೇರ್ತೀವಿ. ನಮ್ಮ ಕೂಗು ಎಲ್ಲರಿಗೆ ಕೇಳಿ ಎಲ್ಲರೂ ದಯಮಾಡಿ ಈ ಸಂಘಟನೆಗೆ ಬೆಂಬಲಿಸಬೇಕಂತ ಕೇಳ್ತಾ ನನ್ನ ಎರಡು ಮಾತು.
ಹಲೋ. ಮೊಹರಂ ಬಗ್ಗೆ, ಮೊಹರಂ ದೇವರುಗಳ ಬಗ್ಗೆ, ಹಬ್ಬಗಳ ಬಗ್ಗೆ ಅತ್ಯುತ್ತಮವಾಗಿ ತಮ್ಮ ಅನಿಸಿಕೆಯನ್ನು ತಿಳಿಸಿರ್ತಕ್ಕಂಥ ಹಾಜಿ ಮಲ್ಲಂಗಾಯವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ಕಂಪ್ಲಿಯ ಹಿರಿಯರಾದಂಥ ಹಾಲುಮಾಲವ ಈರಣ್ಣ ಸಂಗೀತ ಕಲಾವಿದರು ಇವರು ಆಶೀರ್ವಚನ ಮಾಡಬೇಕಾಗಿ ಕೇಳ್ಕೊಳ್ತಾರೆ.
ವಂದಿಸಿ ನಾನು ಹೇಳೋದಿಷ್ಟೇ, ಎಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲರೂ ಒಂದಾಗಿದ್ರೆ ಮಾತ್ರ ಮೊಹರಂ ಆಗಲಿ, ದೇವ್ರ ಕರ್ಕೊಂಬರೋದಾಗಲಿ, ಗಂಗಿಚಾರ ಮಾಡೋದಾಗಲಿ ಮಾಡೋಕ್ಕಾಗ್ತದೆ. ನನ್ನ ಮನ್ಸೊಂದು ಕಡೆಗೆ, ನಿಮ್ಮ ಮನ್ಸೊಂದು ಕಡೆಗೆ, ನಾವು ಬೇರೆ ನೀವು ಬೇರೆ ಅಂತಂದ್ರೆ ಯಾವುದು ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಎಕ್ಕಟ್ಟು ಮುಖ್ಯ. ಒಬ್ಬನ ಯಾವ ತಪ್ಪ ನಮ್ಮದ್ರಾಗಿರ್ತಾನೆ, ತಪ್ಪು ಮಾಡೋದು ಸಹಜವಾಗಿ. ಅವ್ರಿಗೆ ಗದರ್ಸ್ಕೊಂಡು ಏ ಅಲ್ಪುರ ಅಂತ ಸುಮ್ಮನೆ ಆಗ್ತಾರೆ. ನೀನು ಅವನ ಹಂಗೆ ನೀನು ಅಂತ ಎತ್ತು ಕೊಟ್ಟರೆ ಊರಿಗೆ ಬೆಂಕಿ ಹಚ್ತಾರೆ. ಇವನ್ನ ನಾವು ಮುಂದರಿಲಾರ್ದಂಗೆ ತಡೆಗಟ್ಟಿ ಎಲ್ಲ ಮಕ್ಕಳು, ಎಲ್ಲ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಭಾವ ಇದ್ರು, ನಮ್ಮ ಬೀಗರು ಅಂತ ತಿಳ್ಕೊಂಡು ಹಬ್ಬ ಮಾಡಿ ತಾತ ಸೇವೆ ಮಾಡಿದರೆ ತಾತ ನಮ್ಮೆಲ್ಲರನ್ನೂ ಆಯುರಾರೋಗ್ಯ ಕೊಟ್ಟು ಕಾಪಾಡ್ತಾರೆ ವರ್ಷದ ತನಕ. ಆದ ಒಂದು ವರ್ಷಕ್ಕೊಂದ್ಸಲ ನಾವು 8 ದಿನ ಹಬ್ಬ ಮಾಡೋದ್ರಿಂದ ನಮ್ಮ ಊರು ಶಾಂತಿ ಇರ್ತೈತೆ, ಮಳೆ ಬೆಳೆ ಚೆನ್ನಾಗಾಗುತ್ತೆ, ಎಲ್ಲ ರೀತಿಯಿಂದ ಭಗವಂತನ ಆಶೀರ್ವಾದ ನಮ್ಗೆ ಸಿಗುತ್ತೆ, ನಮ್ಮ ಊರು ಉದ್ಧಾರ ಆಗುತ್ತೆ ಅಂತಂದೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಗ್ಗೆ, ಮೊಹರಂ ಬಗ್ಗೆ ತಿಳಿಸಿರ್ತಕ್ಕಂಥ ಈರಣ್ಣ ಅವರಿಗೆ ಸಂಘದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ.